ಸಾಂಗ್ ಬಂತು ಅಂತಂದರೆ ಅವ್ರ ಮುಂದೆ ಹೋಗಿಲ್ಲ ಡ್ಯಾನ್ಸ್ ಮಾಡೋದು, ಅಲ್ಲಿ ಹೋಗಿ ರಿಪೋರ್ಟಿಂಗ್ ಮಾಡಬೇಕಾಗಿರೋ ಟೈಮಲ್ಲಿ ಅವೆಲ್ಲವೂ ಕೂಡ ಕಣ್ಣಾರೆ ನೋಡಿದ್ದೀವಿ. ಕಳೆದ ವರ್ಷ ಅವರ ಹುಟ್ಟುಹಬ್ಬದ ದಿನ ಆಲ್ರೆಡಿ ಆಚೆ ಬಂದಿದ್ರು. ಬಟ್ ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶವಂತ್. ಅಭಿಮಾನ ಯಾವ ರೀತಿಯಾಗಿ ತಮ್ಮ ನೆಚ್ಚಿನ ನಾಯಕ ನಟನ ಮೇಲೆ ಇರುತ್ತೆ ಅಂತಂದರೆ, ಅವರ ಸಿನಿಮಾಗಳು ರಿಲೀಸ್ ಆದಾಗ ಥಿಯೇಟರ್ ಮುಂದೆ ಕಟೌಟ್ ಹಾಕ್ತಾರೆ, ಸ್ಟಾರ್ಸ್ಗಳನ್ನ ಕಟ್ತಾರೆ, ಜಗಮಗಿಸುವಂತೆ ಮಾಡ್ತಾರೆ ಇಡೀ ಥಿಯೇಟರ್ಗಳನ್ನ. ಇನ್ನು ಪಟಾಕಿ ಸಿಡ್ಸೋದಾಗಿರ್ಬೋದು, ಹೂವು ಹಾಕೋದಾಗಿರ್ಬೋದು, ಆ ಒಂದು ನಾಯಕ ನಟನ ಒಂದು ಎಂಟ್ರಿ ಸಾಂಗ್ ಬಂತು ಅಂತ ಅಂದರೆ ಆ ಒಂದು ಪರ್ದೆ ಮುಂದೆ ಒಂದು ವಿಜೃಂಭಿಸೋದು, ಅವ್ರ ಸಾಂಗ್ ಬಂತು ಅಂತಂದರೆ ಅವ್ರ ಮುಂದೆ ಹೋಗಿಲ್ಲ ಡ್ಯಾನ್ಸ್ ಮಾಡೋದು ಸಖತ್ತಾಗಿರುತ್ತೆ ಇವನ್ನೆಲ್ಲ. ಸೊ ಅಷ್ಟರ ಮಟ್ಟಿಗೆ ತಮ್ಮ ಅಭಿಮಾನವನ್ನು ಆ ಒಂದು ನಾಯಕ ನಟನಿಗೆ ತೋರಿಸ್ತಾರೆ. ಸೊ ಹಾಗಿದ್ದಾಗ ಏನಾಗುತ್ತೆ ಅಂತಂದರೆ, ಈ ರೀತಿಯ ಒಂದಷ್ಟು ಅಭಿಮಾನಿಗಳು ಎಷ್ಟು ಜನ ಸ್ಟಾರ್ಸ್ಗಳಿಗೆ ಇಲ್ಲಿ ಸಿಗ್ತಾರೆ, ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಸ್ಟಾರ್ಸ್ಗಳಿಗೆ ಮಾತ್ರ ಸಿಗುವಂಥದ್ದು. ಅದರಲ್ಲಿ ಮುಂಚೂಣಿಯಲ್ಲಿ ಯಾರು ಇದ್ದಾರೆ ಅಂತಂದರೆ Challenging Star Darshan ಅವರು ಮುಂಚೂಣಿಯಲ್ಲಿ ಇರ್ತಾರೆ. ಪ್ರತಿ ವರ್ಷ ಅವರ ಒಂದು ಹುಟ್ಟು ಹಬ್ಬ ಬಂತು ಅಂತ ಅಂದರೆ ಅಲ್ಲಿ ಸಾಕಷ್ಟು ಅಭಿಮಾನಿಗಳು ಬಂದಿರ್ತಾರೆ. ಆ ಒಂದು RR ನಗರ ಅವರ ಮನೆ ಭಾಗದಲ್ಲಿ ಅಂತ ತಗೊಂಡ್ರೆ ಒಂದು ರೀತಿಯಲ್ಲಿ ಜಾತ್ರೆ, ಆ ಒಂದು ಜನಗಳೆಲ್ಲ ಜಾತ್ರೆ ಹೆಂಗೆ ಸೇರ್ತಾರಲ್ಲ ಆ ರೀತಿಯಾಗಿ ಅಲ್ಲಿ ಜನಗಳು ಸೇರ್ತಾರೆ. ತಮ್ಮ ಅಭಿಮಾನವನ್ನು ಆ ಒಂದು ನಟನಿಗೆ ತೋರ್ಸೋಕ್ಕೆ ಸಿಕ್ಕಾಪಟ್ಟೆ ಸಂಖ್ಯೆಯಲ್ಲಿ ಅಭಿಮಾನಿಗಳು ಸೇರಿರ್ತಾರೆ. ಅದು ಬಂದ್ಬಿಟ್ಟು ಬರೀ ವಿಶ್ ಮಾಡಿ ಹೋಗ್ತಾರಾ? ಇಲ್ಲ. Darshan ಅವರೇ ಒಂದು ಸಮಯದಲ್ಲಿ ಹೇಳ್ತಾರೆ, ಬಂದ್ಬಿಟ್ಟು ಹಾರ ಕೇಕು ಅಷ್ಟು ತಿನ್ನೋಕ್ಕಾಗಲ್ಲ, ಏನೂ ಇಲ್ಲ, ಕೇಕೆಲ್ಲ ತರೋ ಬದಲು ದವಸ ಧಾನ್ಯಗಳನ್ನು ತಗೊಂಬನ್ನಿ, ಯಾವುದೋ ವೃದ್ಧಾಶ್ರಮಕ್ಕೋ ಅನಾಥಾಶ್ರಮಕ್ಕೋ ಅದನ್ನೆಲ್ಲ ಕಳ್ಸೋಣ ಅಂತ ಹೇಳಿರ್ತಾರೆ. ಅವ್ರು ಹೇಳಿದ ನೆಕ್ಸ್ಟ್ ಇಯರಿಂದ ಅವ್ರಿಗೆ ಬಂದಿರೋದು ಗಿಫ್ಟ್ ಮೂಲಕ ಒಂದಷ್ಟು ಅಕ್ಕಿ ಆಗಿರ್ಬೋದು, ದವಸ ಧಾನ್ಯಗಳಾಗಿರ್ಬೋದು, ತರಕಾರಿಗಳಾಗಿರ್ಬೋದು, ಅಡುಗೆಗೆ ಬೇಕಾದಂಥ ಪದಾರ್ಥಗಳಾಗಿರ್ಬೋದು, ಅಭಿಮಾನಿಗಳು ಬೇರೆ ಬೇರೆ ಭಾಗಗಳಿಂದ, ಬೇರೆ ಬೇರೆ ಊರುಗಳಿಂದ, ಅದರಲ್ಲೂ ಕೂಡ ಈ ನಾರ್ತ್ ಕರ್ನಾಟಕದಿಂದ ಅಲ್ಲಿಂದಲೇ ತೊಗೊಂಬರ್ತಾ ಇದ್ರು ಅಭಿಮಾನಿಗಳು. ಇದನ್ನೆಲ್ಲವೂ ಕೂಡ ಕಣ್ಣಾರೆ ನೋಡಿದ್ದೀವಿ. ಅಲ್ಲಿ ಹೋಗಿ ರಿಪೋರ್ಟಿಂಗ್ ಮಾಡಬೇಕಾಗಿರೋ ಟೈಮಲ್ಲಿ ಅವೆಲ್ಲವೂ ಕೂಡ ಕಣ್ಣಾರೆ ನೋಡಿದ್ದೀವಿ. ಅಷ್ಟರ ಮಟ್ಟಿಗೆ ತಮ್ಮ ಅಭಿಮಾನವನ್ನು ಆ ದಾಸನಿಗೆ ತೋರಿಸ್ತಾ ಇದ್ರು. ಪ್ರತಿ ಒಂದು ವರ್ಷನೂ ಕೂಡ ಒಂದು ಹಬ್ಬದ ಸಂಭ್ರಮ ಇತ್ತು. ಇನ್ನು ಬ್ಲಡ್ ಡೊನೇಷನ್ ಕಾರ್ಯಕ್ರಮ ಕೂಡ ನಡೆಯೋದು, ಆ ಒಂದು ಸುತ್ತಮುತ್ತಲು ಸಿಕ್ಕಾಪಟ್ಟೆ ಜನ ಸೇರೋರು. ಸೊ ಹಾಗಿದ್ದಾಗ ಈ ರೀತಿಯ ಒಂದು ಜಾತ್ರೆ ಪ್ರತಿ ವರ್ಷ Darshan ಅವ್ರಿಗೆ ಕಣ್ ತುಂಬಿಕೊಳ್ತಾ ಇದ್ರು. ಆದರೆ ಕಳೆದ 2 ವರ್ಷಗಳಿಂದ ಈ ಜಾತ್ರೆಯನ್ನು ಅವರು ಕಣ್ ತುಂಬಿಕೊಳ್ಳೋಕೆ ಸಾಧ್ಯನೇ ಆಗ್ತಾ ಇಲ್ಲ. ಕಾರಣ ನಿಮ್ಮೆಲ್ಲರೂ ಕೂಡ ಗೊತ್ತು, ಅವರು ಜೈಲಿನಲ್ಲಿರೋದು. ಕಳೆದ ವರ್ಷ ಅವರ ಹುಟ್ಟುಹಬ್ಬದ ದಿನ ಆಲ್ರೆಡಿ ಆಚೆ ಬಂದಿದ್ರು. ಬಟ್ ಅವರಿಗೆ ಸಮಸ್ಯೆ ಇದ್ದ ಕಾರಣ, ಅಂದರೆ ಬೆನ್ನು ನೋವಿನ ಸಮಸ್ಯೆ ಇದ್ದ ಕಾರಣ ಒಂದು ವಿಡಿಯೋ ಮಾಡಿ ಹೇಳ್ತಾರೆ. ಸೊ ಈ ವರ್ಷ ಹುಟ್ಟುಹಬ್ಬನ ನಾನು ಆಚರಣೆ ಮಾಡ್ಕೊಳ್ತಾ ಇಲ್ಲ ಅಂತ ಕೂಡ ವಿಡಿಯೋ ಮೂಲಕ ಹೇಳ್ತಾರೆ. ಆದರೂ ಅಭಿಮಾನಿಗಳು ಸುಮ್ಮನೆ ಇರ್ತಾರೆ. ಅವರ ಮನೆಗೆ ಹೋಗಿ ಅವರಿಗೆ ವಿಶ್ ಮಾಡೋಕ್ಕಾಗಲಿಲ್ಲ ಅಂತ ಅಂದ್ರೂ ಸಾಕಷ್ಟು ಜನ ಒಂದು ಶುಭಾಶಯಗಳ ಮಹಾಪೂರ್ವೇ ಸೋಷಿಯಲ್ ಮೀಡಿಯಾದಲ್ಲಿ ಬರುತ್ತೆ. ಆದರೆ ಅಭಿಮಾನಿಗಳು Darshan ಮನೆ ಮುಂದೆ ಬಂದ್ಬಿಟ್ಟು ಆ ದವಸ ಧಾನ್ಯಗಳನ್ನೆಲ್ಲ ಕೊಡ್ತಿದ್ರಲ್ಲ, ಆದರೆ ಅದೇ ಅಭಿಮಾನಿಗಳು ಅವರವರ ಒಂದು ಜಾಗಗಳಿಂದಲೇ ಅಲ್ಲಿದ್ದಂಥ ಸುತ್ತಮುತ್ತಲಿನ ಒಂದಷ್ಟು ವೃದ್ಧಾಶ್ರಮ ಆಗಿರ್ಬೋದು, ಅನಾಥಾಶ್ರಮ ಆಗಿರ್ಬೋದು, ಕೆಲವೊಂದು ಟ್ರಸ್ಟ್ಗಳಾಗಿರ್ಬೋದು, ಅಲ್ಲಿ ಹೋಗ್ಬಿಟ್ಟು ಒಂದು ಅನ್ನ ದಾಸೋಹ ಮಾಡಿರೋದಾಗಿರ್ಬೋದು, ಜೊತೆಗೆ ಒಂದಷ್ಟು ದವಸ ಧಾನ್ಯಗಳನ್ನು ಕೊಟ್ಟು ಸಹಾಯ ಮಾಡಿದ್ದಾರೆ ಅವರ ಒಂದು ಅಭಿಮಾನಿಗಳು. ಯಾಕೆ ಅಂತಂದರೆ Darshan ಅವರು ಆ ರೀತಿಯಾಗಿ ಹೇಳಿದರು. ಸೊ ಹಾಗಾಗಿ ಅವರ ಒಂದು ಮಾತನ್ನು ವೇದವಾಕ್ಯ ಅಂದ್ಕೊಂಡು ಪಾಲಿಸ್ತಾ ಇದ್ರು. ಬಟ್ ಸಮ್ಟೈಮ್ಸ್ ಹೆಂಗಾಗುತ್ತೆ ಅಂದರೆ, ಈ ಒಂದು ತುಂಬ ಒಳ್ಳೆ ಅಭಿಮಾನಿಗಳನ್ನು ಸಂಪಾದನೆ ಮಾಡಿದ್ದಾರೆ ಅಂತ ಅಂದ್ಕೊಂಡಾಗಲೂ ಕೂಡ ಕೆಲವೊಮ್ಮೆ ಅಲ್ಲಿ ಇಲ್ಲಿ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ನೆಗೆಟಿವ್ ಕಮೆಂಟ್ಸ್ಗಳು ಹಾಕೋದಾಗಿರ್ಬೋದು, ಎತ್ಕಟ್ಟೋದಾಗಿರ್ಬೋದು, ಇವೆಲ್ಲವೂ ಕೂಡ ಸರ್ವೇ ಸಾಮಾನ್ಯವಾಗಿ ನಡೀತಾನೆ ಇರುತ್ತೆ. ಸೊ ಅಲ್ಲಿಂದ ಅಭಿಮಾನಿಗಳ ಒಂದಷ್ಟು ಕಮೆಂಟ್ಗಳಿಂದ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳಿಂದ ಆಗಿರ್ಬೋದು, ಕೆಲವೊಂದಷ್ಟು ಸ್ಟಾರ್ ವಾರ್ಗಳು ಶುರುವಾಗುತ್ತೆ. ಅಂದರೆ ಸ್ಟಾರ್ಗಳ ನಡುವೆ ಅಂಥದ್ದೇನು ಇರಲ್ಲ ಅಂತಂದರೂ ಅವರ ಅಭಿಮಾನಿಗಳೇ ಒಂದಷ್ಟು ವಾರ್ಗಳನ್ನ ಕೂಡ ಶುರು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಬಟ್ ಈ ವರ್ಷ ಕೂಡ ಅವರ ಒಂದು ಅಭಿಮಾನಿಗಳು ಒಂದು DPನ ಕೂಡ ರಿಲೀಸ್ ಮಾಡಿದ್ದಾರೆ. ಸೊ ಅದ್ರ ಮೂಲಕ ಇವತ್ತಿನ ದಿನವನ್ನು ತುಂಬ ಅದ್ಭುತವಾಗಿ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಒಂದಷ್ಟು ಅಭಿಮಾನಿಗಳು ದವಸ ಧಾನ್ಯ ಕೊಡೋದಾಗಿರ್ಬೋದು, ಅನ್ನ ದಾಸೋಹ ಮಾಡೋದಾಗಿರ್ಬೋದು, ಇವೆಲ್ಲವೂ ಕೂಡ ಮಾಡ್ತಾ ಇದ್ದಾರೆ. ತಮ್ಮ ನೆಚ್ಚಿನ ನಟನ ಒಂದಷ್ಟು ಫೋಟೋಗಳನ್ನ, ಬ್ಯಾನರ್ಗಳನ್ನ ತಮ್ಮ ತಮ್ಮ ಊರುಗಳಲ್ಲಿ ಇಲ್ಲಿ ಕಟ್ಕೊಳ್ತಾ ಇರುವಂಥದ್ದು. ಬೆಳಗ್ಗೆಯಿಂದ ಬಂದಿರುವಂಥ ಒಂದಷ್ಟು ಅಪ್ಡೇಟ್ಗಳನ್ನ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಇವತ್ತಿಗೂ ಕೂಡ ಒಂದು ಕಡೆ ನಮ್ಮ ದಾಸ ಚೆನ್ನಾಗಿದ್ದಾರೆ, ಅವ್ರಿಗೋಸ್ಕರ ಅಭಿಮಾನಿಗಳಾಗಿ ನಾವೆಲ್ಲ ಏನು ಮಾಡಬೇಕು ಅಂತ ಅವರವರೇ ಒಂದಷ್ಟು ಡಿಸಿಷನ್ ತಗೊಂಡು ಇವತ್ತು ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ನಾನಾ ಕಡೆ ಅವರದ್ದೇ ಆದಂಥ ಒಂದು ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಅಭಿಮಾನಿಗಳು ಯಾವ ರೀತಿಯಾಗಿರ್ತಾರೆ ಅಂದರೆ, ತಮ್ಮ ಹುಟ್ಟು ಹಬ್ಬನೇ ಅವತ್ತಿನ ದಿನ ನನ್ನ ಬರ್ಡೇಗೆ ನಾನು ಹೆಂಗೆಲ್ಲ ಮಾಡ್ತೀನಿ, ಅದಕ್ಕಿಂತ ಹೆಚ್ಚಾಗಿ ಅಭಿಮಾನಿಗಳು ಮಾಡ್ತಾ ಇರುವಂಥದ್ದು ಇಲ್ಲಿ ಗಮನಿಸಬೇಕಾಗಿರುವಂಥದ್ದು. ಹಾಗಾಗಿ ಇತ್ತೀಚಿನ ಬರ್ತಾ ಇರುವಂಥ ಒಂದಷ್ಟು ಹೀರೋಗಳಿಗೆ ಆ ಥರ ಒಂದು ಅಭಿಮಾನಿಗಳ ವರ್ಗ ಹುಟ್ಕೊಳ್ಳೋದಿದೆಯಲ್ಲ, ಸಿಕ್ಕಾಪಟ್ಟೆ ಕಷ್ಟ ಇದೆ. ಸೊ ಆ ಹೀರೋಗಳೆಲ್ಲ ಇವಾಗ Darshan ಆಗಿರ್ಬೋದು, ಸುದೀಪ್ ಆಗಿರ್ಬೋದು, ಅಪ್ಪು ಆಗಿರ್ಬೋದು, ಶಿವಣ್ಣ ಆಗಿರ್ಬೋದು, ಇನ್ನು ರಾಜ್ಕುಮಾರ್ ಸರ್ ಆಗಿರ್ಬೋದು, ಇನ್ನು ಡಾಕ್ಟರ್ ವಿಷ್ಣುವರ್ಧನ್ ಆಗಿರ್ಬೋದು, ಇವರೆಲ್ಲ ಒಂದು ತಮ್ಮದೇ ಆದ ಒಂದು ಅಭಿಮಾನಿಗಳ ಒಂದು ಸಾಮ್ರಾಜ್ಯನೇ ಕಟ್ಬಿಟ್ಟಿದ್ದಾರೆ. ಅವರ ಮನಸ್ಸಲ್ಲಿ ಯಾವತ್ತೂ ಕೂಡ ಶಾಶ್ವತವಾಗಿರ್ತಾರೆ. ಸೊ ಹಾಗಿದ್ದಾಗ ಆ ಅಭಿಮಾನಿಗಳ ಒಂದು ಅತಿರೇಕ ಅಂತಲೂ ಹೇಳೋಕ್ಕಾಗಲ್ಲ, ಹುಚ್ಚುತನ ಅಂತಲೂ ಹೇಳೋಕ್ಕಾಗಲ್ಲ. ಅಭಿಮಾನ ಅಂದ್ರೇ ಹಂಗಿರುತ್ತೆ. ಒಬ್ಬ ಸ್ಟಾರ್ಗೆ ಒಂದು ಅಭಿಮಾನ ಅಂದ್ರೇ ಹಂಗಿರುತ್ತೆ. ಸೊ ಅದಕ್ಕೆ ಅವ್ರದ್ದೆಲ್ಲ ಒಂದು ರೀತಿ ಕ್ರೇಜಿ ಫ್ಯಾನ್ ಬೇಸ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇವತ್ತು ಅವರ ಅಭಿಮಾನಿಗಳು Darshan ಅವರ ದರ್ಶನವನ್ನು ನಿಜಕ್ಕೂ ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಇವತ್ತಿನ ದಿನ ಬಹಳ ಅರ್ಥಪೂರ್ಣವಾಗಿ ಅವರೆಲ್ಲರೂ ಕೂಡ ಮಾಡ್ತಾ ಇರುವಂಥದ್ದು. ಏನೋ Darshan ಅವ್ರನ್ನ ಮಿಸ್ ಮಾಡ್ಕೊಳ್ತಾ ಇರುವಂಥ ಒಂದಷ್ಟು ಸೆಲೆಬ್ರಿಟಿಗಳು ಕೂಡ ತಮ್ಮದೇ ಆದಂಥ ಒಂದು ವೇನಲ್ಲಿ Darshan ಅವರಿಗೆ ವಿಶ್ ಮಾಡ್ತಾರೆ. ಇನ್ನು Darshan ಅವರ ಪತ್ನಿ ವಿಜಯಲಕ್ಷ್ಮಿ Darshan ಅವರು ಕೂಡ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಒಂದನ್ನು ಹಂಚಿಕೊಂಡಿದ್ದಾರೆ. ಜೊತೆಗೆ ಒಂದು ಸ್ಪೆಷಲ್ ವಿಡಿಯೋನ ಕೂಡ ಅವರು ಇನ್ಸ್ಟಾದಲ್ಲಿ ಶೇರ್ ಮಾಡಿದರು. ಒಂದು ಫೋಟೋನ ಹಾಕ್ಬಿಟ್ಟು "To the man who is celebrated every day, happiest birthday" ಅಂತ ಒಂದು ಪೋಸ್ಟನ್ನು ಅವ್ರು ಹಾಕ್ಕೊಂಡಿದ್ದಾರೆ. ಇನ್ನು Darshan ಅವರ ಒಂದು ಆಪ್ತ ಗೆಳೆತನದಲ್ಲಿ ರಕ್ಷಿತಾ ಅವರು ಕೂಡ ತುಂಬ ಗುರುತಿಸ್ಕೊಂಡಿರುವಂಥದ್ದು. ಸಾಕಷ್ಟು ಸಿನಿಮಾಗಳನ್ನ ಮಾಡಿದ್ದಾರೆ, ಸೂಪರ್ ಹಿಟ್ ಸಿನಿಮಾಗಳನ್ನ ಈ ಜೋಡಿ ಕೊಟ್ಟಿರುವಂಥದ್ದು. ಅವರು ಕೂಡ ಹೇಳಿದ್ದಾರೆ, "Happy birthday my dearest, I miss you every single day, wish I could see you happy again, come home soon ಕಣೋ" ಅಂತ ರಕ್ಷಿತಾ ಅವರು ಹಾಕೊಂಡಿದ್ದಾರೆ. ಸೊ ಅದರ ನೆಕ್ಸ್ಟ್ ಸ್ಟೋರಿಲಿ ಒಂದು ಫೋಟೋ ಕೂಡ ಹಾಕೊಂಡಿದ್ದಾರೆ. "This time last year, happy birthday my dearest." ಅಂದರೆ ಹೋದ ವರ್ಷ ತೆಗೆದುಕೊಂಡಂಥ ಅವರೊಟ್ಟಿಗೆ ಆ ಫೋಟೋ ಏನಿತ್ತಲ್ಲ, ಅದನ್ನು ಸ್ಟೋರಿಗೆ ಹಾಕ್ಕೊಂಡಿದ್ದಾರೆ. ಇನ್ನು ಅವರ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡಂಥ, ಕಷ್ಟದ ದಿನಗಳಲ್ಲಿ ಜೊತೆಲಿದ್ದ ನಟ ಧನ್ವೀರ್ ಅವರು ಕೂಡ ಒಂದು ವಿಡಿಯೋನ ಶೇರ್ ಮಾಡಿಕೊಂಡಿದ್ದಾರೆ. ಆ ಒಂದು ಬರ್ಡೇ ಟೈಮಲ್ಲಿ ಕೇಕನ್ನು ಕಟ್ ಮಾಡಿದಂಥ ವಿಡಿಯೋನು ಕೂಡ ಅವರು ಶೇರ್ ಮಾಡ್ಕೊಂಡಿರುವಂಥದ್ದು. ಹುಟ್ಟುಹಬ್ಬದ ಶುಭಾಶಯಗಳು ಅಣ್ಣ ಅಂತ ಹಾಕ್ಕೊಂಡಿದ್ದಾರೆ. ಹೀಗೆ ಒಂದಷ್ಟು ಜನ ತಮ್ಮ ಆಪ್ತ ಬಳಗದಲ್ಲೆಲ್ಲ ಏನೇನೆಲ್ಲ ಗುರುತಿಸ್ಕೊಂಡಿದ್ರಲ್ಲ, ಪ್ರತಿಯೊಬ್ಬರು ಕೂಡ ತಮ್ಮ ಸ್ಟೋರಿಲಿ ಇವತ್ತು Darshan ಅವರ ಬರ್ಡೇ ಪ್ರಯುಕ್ತ ಅವರೊಟ್ಟಿಗಿದ್ದಂಥ ಫೋಟೋಗಳನ್ನು ಹಂಚಿಕೊಂಡು ಶುಭಾಶಯಗಳನ್ನು ಇಲ್ಲಿ ದಾಸನಿಗೆ ಕೊಟ್ಟಿದ್ದಾರೆ. ಬಟ್ Darshan ಅವರು ಜೈಲಿನಲ್ಲಿ ಇದ್ದು ಒಂದಷ್ಟು ನ್ಯೂಸ್ಗಳು ಟಿವಿ ಎಲ್ಲ ಇದ್ದಾಗ ಇದನ್ನೆಲ್ಲ ನೋಡ್ತಾ ಇರ್ತಾರೆ. ತಮ್ಮ ಅಭಿಮಾನಿಗಳು ಏನೇನೆಲ್ಲ ಮಾಡ್ತಾ ಇದ್ದಾರೆ ಅಂತ ಖುಷಿ ಅಂತೂ ಇದೆ. ಬಟ್ ಅಭಿಮಾನಿಗಳನ್ನು ನೋಡೋಕ್ಕಾಗ್ತಾ ಇಲ್ವಲ್ಲ ಅನ್ನೋ ಆ ಒಂದು ದುಃಖ ಇವತ್ತಿಗೂ ಅವ್ರನ್ನ ಕಾಡ್ತಾನೆ ಇದೆ. ಬಟ್ ಎಲ್ಲರೂ ಕೂಡ ಕೇಳ್ಕೊಳ್ತಾ ಇರೋದೊಂದೇ, ಆದಷ್ಟು ಬೇಗ ಆಚೆ ಬನ್ನಿ. ಆ ಒಂದು ಅಭಿಮಾನಿಗಳ ಜಾತ್ರೆಯಲ್ಲಿ Darshan ಅವ್ರನ್ನ ನೋಡೋದೇ ಒಂದು ಹಬ್ಬ. Because ಯಾವುದೋ ಒಂದು ಬರ್ಡೇ ಟೈಮಲ್ಲಿ ಅವ್ರಿಗೆ ಕೈ ಕೂಡ ಆಗ್ತಾ ಇರಲಿಲ್ಲ. ಒಂದು ಬ್ಯಾಂಡೇಜನ್ನು ಕಟ್ಕೊಂಡು ಬಂದಿರುವಂಥ ಅಭಿಮಾನಿಗಳಿಗೆ ನಿರಾಸೆ ಮಾಡಬಾರ್ದು ಅಂತ ಆ ಒಂದು ಬ್ಯಾಂಡೇಜ್ ಕಟ್ಕೊಂಡೇ ಬಂದಿರುವಂಥ ಎಲ್ಲ ಅಭಿಮಾನಿಗಳನ್ನ ಖುಷಿ ಪಡಿಸಿದಂಥ ವ್ಯಕ್ತಿ. ಆ್ಯಂಡ್ ಇತ್ತೀಚೆಗೆ ಯಾವುದೊಂದು ವಿಡಿಯೋ ಕೂಡ, ಅಂದರೆ ಡೆವಿಲ್ ಸಿನಿಮಾದ ವಿಡಿಯೋ ಕೂಡ, ಅಂದರೆ ಶೂಟ್ ಮೇಕಿಂಗ್ ಟೈಮಲ್ಲಿ ಬೆನ್ನು ನೋವು ಹೆಂಗೆ ಹೆಂಗೆ ಆಗಿತ್ತು, ಮಧ್ಯದಲ್ಲಿ ಯಾವ ರೀತಿಯಾಗಿ ರೆಸ್ಟ್ ಎಲ್ಲ ಮಾಡ್ತಾಯಿದ್ರು, ಆ ನೋವು ಪ್ರತಿಯೊಂದು ಮತ್ತೆ ಮತ್ತೆ ವೈರಲ್ ಆಗ್ತಾ ಇತ್ತು. ಅದನ್ನೆಲ್ಲ ನೋಡಿದಾಗ ಮತ್ತೆ ಅಭಿಮಾನಿಗಳ ಕಣ್ಣಲ್ಲಿ ಒಂದು ನೀರು ಕೂಡ ಬರುತ್ತೆ. ಎಲ್ಲರೂ ಕೂಡ ಅದನ್ನೇ ಕೇಳ್ಕೊಳ್ತಾ ಇದ್ದಾರೆ. ಆ್ಯಂಡ್ ಆದಷ್ಟು ಬೇಗ ಆಚೆ ಬರಲಿ. ಈ ಬೇಲ್ ಬೇರೆ ಸಿಗುತ್ತೆ ಅಂತ ಕೆಲವೊಮ್ಮೆ ಅವಾಗವಾಗ ಒಂದಷ್ಟು ವಿಡಿಯೋಗಳು ಕೂಡ ಬರ್ತಾ ಇರುತ್ತೆ. ಆದಷ್ಟು ಬೇಗ ಆಚೆ ಬರಲಿ, ಅಭಿಮಾನಿಗಳ ಜೊತೆ ಆ ಒಂದು ದಾಸ ತಮ್ಮ ಜಾತ್ರೆಯನ್ನು ಮುಂದಿನ ವರ್ಷ ಆದರೂ ಮಾಡಲಿ ಅಂತ ಕೇಳ್ಕೊಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.